ಯಾವ ಸಮುದಾಯವನ್ನು ನೀವು ಯೋಚನೆ ಮಾಡ್ತೀರಿ? ಇವತ್ತಿಗೆ ಕಾಲ ಬದಲಾದ ಘಟ್ಟದಲ್ಲಿ ನಮ್ಮ ಜೀವನಕ್ಕೆ ಬೇರೆ ಬೇರೆ ಉನ್ನತ ಶಿಕ್ಷಣವನ್ನು ಪಡ್ಕೊಂಡು ನಾವು ಸಾಗುತ್ತೇವೆ. ಆದರೆ ಒಂದು ಕಾಲದಲ್ಲಿ ಪ್ರತಿಯೊಂದು ಸಮುದಾಯಕ್ಕೆ ಪಾರಂಪರಿಕ ಉದ್ಯೋಗ ಇತ್ತು. ಉದಾಹರಣೆ ಒಂದು ಎರಡು ಮೂರು ನಿಮ್ಮ ಮುಂದೆ ಹೇಳ್ತೇನೆ. ಕುಂಬಾರ ಸಮುದಾಯದವರು ಇದ್ದಾರೆ. ಆ ಕುಂಬಾರ ಸಮುದಾಯದ ಮೂಲ ಕಸುಬು ಯಾವುದು ಅಂತಂದರೆ ಮಣ್ಣಿನ ಪಾತ್ರೆಗಳನ್ನು ಅವರು ಮಾಡ್ತಾ ಇದ್ರು, ಮಣ್ಣಿನ ಪಾತ್ರೆ ಮಾಡ್ತಾ ಇದ್ರು. ನಮ್ಮ ಬದುಕಿಗೆ ಅವರು ಎಷ್ಟು ಬೇಕಾಗಿದ್ದರು ಗೊತ್ತಾ? ನಾವೆಲ್ಲ ಪುಟ್ಟ ಮಕ್ಕಳಾಗಿದ್ದಾಗ ನಮಗೆ ಮಣ್ಣಿ ತಿನ್ನಿಸುವುದಕ್ಕೆ ಬೇಕಾದಂತಹ ಪಾತ್ರೆಯನ್ನು ಮಾಡಿಕೊಟ್ಟ ಸಮುದಾಯ ಅದು ಕುಂಬಾರ ಸಮುದಾಯವೇ. ನಾನು ಬೆಳೆದು ದೊಡ್ಡವನಾಗಿ ನಮ್ಮವರೆಲ್ಲ ಸತ್ತು ಮಸಣ ಸೇರಿದಾಗ ಬೇಕಾದ ಮಡಿಕೆಯನ್ನು ಮಾಡಿಕೊಟ್ಟದ್ದು ಕುಂಬಾರ ಸಮುದಾಯವೇ. ಹಾಗಿದ್ರೆ ಒಬ್ಬ ವ್ಯಕ್ತಿ ಮಗುವಾಗಿದ್ದಲ್ಲಿಂದ ತೊಡಗಿ ಮಸಣ ಸೇರುವಲ್ಲಿವರೆಗೆ ಅವನ ಬದುಕಿಗೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಟ್ಟ ಕುಂಬಾರ ಸಮುದಾಯ ಈ ನಾಡಿನ ಆಸ್ತಿ ಅಲ್ಲದೆ ಇನ್ನೇನು? ಯೋಚನೆ ಮಾಡಿ. ಇವತ್ತು ಕ್ಷೌರಿಕ ಬಂಧುಗಳನ್ನು ಸವಿತಾ ಸಮುದಾಯದ ಬಂಧುಗಳು ಅಂತ ಕರೀತೇವೆ ನಾವು. ನಮಗೊಂದು ಸೌಂದರ್ಯದ ಸ್ವರೂಪವನ್ನು ಕೊಟ್ಟವರವರು. ಇವತ್ತು ಅವರ ಇಲ್ಲದೆ ಇರುತ್ತಾ ಇದ್ದರೆ, ಅವರು ನಮ್ಮನ್ನು ಅಲಂಕರಿಸುವ ಕೆಲಸ ಮಾಡದೇ ಇರ್ತಾ ಇದ್ದರೆ ನಮ್ಮ ಪರಿಸ್ಥಿತಿ ಹೇಗಿರುತ್ತಿತ್ತು? ಅಲ್ಲಿಂದ ಮುಂದೆ ಬಿಲ್ಲವ ಸಮುದಾಯದ ಬಗ್ಗೆ ಯೋಚನೆ ಮಾಡಿಯಂತೆ. ಕೋಟಿ ಚೆನ್ನಯ್ಯರು ಅನ್ನುವ ಅವಳಿ ವೀರರು ಈ ನಾಡಿಗೆ ಕೊಟ್ಟಂತಹ ಕೊಡುಗೆ, ಅವರು ತೋರಿಕೊಟ್ಟ ಸಾಹೋದರ್ಯದ ಸೊಬಗು, ಅವರು ಸಮಾಜಕ್ಕೆ ಕಟ್ಟಿಕೊಟ್ಟಂತಹ ಮಾತೃಗೌರವದ ಸಂಕೇತ, ಅಲ್ಲಿಂದ ಮುಂದಕ್ಕೆ ತಮ್ಮ ಬದುಕಿನುದ್ದಕ್ಕೂ ಕೂಡ ಅನುಸರಿಸಿ ಬಂದಂತಹ ಧರ್ಮದ ಮಾರ್ಗ ಎಷ್ಟು ಚಂದದ್ದದು. ಆ ಪರಂಪರೆ, ಅದರ ಜೊತೆ ಜೊತೆಗೆ ನಾರಾಯಣ ಗುರುಗಳನ್ನು ನಮ್ಮ ಗುರುಗಳು, ನಮ್ಮ ಪರಂಪರೆಯ ಗುರುಗಳು ಅಂತ ಗೌರವಿಸ್ತಾ ಗೌರವಿಸ್ತಾ ಒಂದೇ ಜಾತಿ, ಒಂದೇ ಮತ, ಒಬ್ಬನೇ ದೇವರು ಅನ್ನುವ ಸಂದೇಶವನ್ನು ಅನುಸರಿಸಿಕೊಂಡು ಬಂದು ಸಮಾಜದಲ್ಲಿ ಕಟ್ಟಿಕೊಂಡ ಸಾಮರಸ್ಯದ ಸೊಬಗು ಎಂಥದ್ದು. ಆ ಸಮುದಾಯದ ಬಗೆಗೆ ನಮಗೆ ಗೌರವ ಬೇಡವೇನು? ಈ ಕಡೆ ಇನ್ನು ಬಂಟ ಸಮುದಾಯಕ್ಕೆ ಬನ್ನಿ. ತಮ್ಮದೇ ಆದಂತಹ ಕ್ಷಾತ್ರ ತೇಜ ಒಂದೊಂದು ಕಡೆಯಲ್ಲೂ ಕೂಡ ಅದು ಈ ತುಳುನಾಡಿನ ಪರಂಪರೆಯಲ್ಲಿ ದೈವಾರಾಧನೆಗೆ, ದೇವತಾರಾಧನೆಗೆ ಅವರು ಕೊಟ್ಟ ಕೊಡುಗೆಗಳು, ಅವರದ್ದಾದಂತಹ ಕೃಷಿ ಪರಂಪರೆ, ಆಶ್ರಯ ಕೊಟ್ಟು ಸಲಹಿದಂತಹ ಕುಟುಂಬಗಳು ಅದೆಷ್ಟು ಅದೆಷ್ಟು. ಹಾಗೆಯೇ ವಿಶ್ವಕರ್ಮ ಸಮುದಾಯದ ಬಗ್ಗೆ ಯೋಚನೆ ಮಾಡಿ. ನಮ್ಮ ಮನೆಯಲ್ಲಿ ನಮ್ಮ ದೇವರ ಕೋಣೆಯಲ್ಲಿಟ್ಟು ಪೂಜಿಸುವಂತಹ ಪುಟ್ಟ ಮಂಟಪದೊಳಗಿನ ದೇವರ ಬಿಂಬದಿಂದ ತೊಡಗಿ ಅಲ್ಲೆಲ್ಲೋ ಬಾನೆತ್ತರಕ್ಕೆ ನಿಂತ ಬಾಹುಬಲಿಯವರೆಗೆ ವಿಗ್ರಹಗಳನ್ನು ಕಡೆದುಕೊಟ್ಟ ವಿಶ್ವಕರ್ಮ ಸಮುದಾಯ ನಮಗೆ ಗೌರವಾರ್ಹ ಅಲ್ವಾ? ಮಂದಿರ, ಮಸೀದಿ, ಚರ್ಚ್ಗಳನ್ನು ಭೇದವಿಲ್ಲದೆ ಅವುಗಳನ್ನು ರೂಪಿಸಿಕೊಟ್ಟ ಸಮುದಾಯ ನಮಗೆ ಆದರ್ಶ ಅಲ್ವಾ?
ರಾಮಚಂದ್ರರಾವ್ ಅನ್ನುವಂತಹ ವಿದ್ವಾಂಸರೊಂದು ಮಾತನ್ನು ಹೇಳುತ್ತಾರೆ, ವಿಶ್ವಕರ್ಮ ಸಮುದಾಯ ಈ ಗುಡಿ ಗೋಪುರ ಮಠ ಮಂದಿರಗಳನ್ನು ನಿರ್ಮಿಸದೆ ಹೋಗುತ್ತಾ ಇದ್ದರೆ ಭಾರತೀಯ ಸಂಸ್ಕೃತಿಯ ಗತಿಯೇನಾಗ್ತಿತ್ತು ಅಂತ ಪ್ರಶ್ನೆ ಮಾಡ್ತಾರವರು. ಅಂದರೆ ಇವತ್ತಿಗೆ ಭಾರತದ ಕಡೆಗೆ ಶಿಲ್ಪ ವೈಭವವನ್ನು ಕಣ್ಣು ತುಂಬಿಕೊಳ್ಳುವುದಕ್ಕೆ ಬರುವುದಾದರೆ ಆ ವಿಶ್ವಕರ್ಮ ಸಮುದಾಯದ ಕೊಡುಗೆಯನ್ನು ನಾವು ಮರೆಯುವುದಕ್ಕೆ ಸಾಧ್ಯವೇ? ಯೋಚನೆ ಮಾಡಿ. ನಾವು ನಮ್ಮ ಪೂರ್ವಿಕರು ಅದರಿಂದ ಹಿಂದೆ ನಮ್ಮಮ್ಮ ಅಲ್ಲೆಲ್ಲೋ ತೊಟ್ಟಿಲಲ್ಲಿ ಮಲಗಿಸಿ ಜೋಗುಳ ಹಾಡ್ತಾ ನಮ್ಮನ್ನು ತೂಗುತ್ತಾ ಇದ್ಲಲ್ಲ ಮಕ್ಕಳೇ, ನಾವು ಮಲಗುವುದಕ್ಕೆ ಅಲ್ಲ, ನಮ್ಮ ಹಿರಿಯರು ಮಲಗುವುದಕ್ಕೆ ಬೇಕಾದ ತೊಟ್ಟಿಲು ಮಾಡಿಕೊಟ್ಟ ಸಮುದಾಯದ ಬಗೆಗೆ ನಮಗೆ ಅಭಿಮಾನವಿಲ್ಲದೆ ಇದ್ದರೆ ಹೇಗೆ? ಹೀಗೆ ನೀವು ಪ್ರತಿಯೊಂದು ಸಮುದಾಯವನ್ನು ನೋಡ್ತಾ ನೋಡ್ತಾ ಹೋದರೆ ಬಟ್ಟೆ ನೇಯ್ಗೆ ಮಾಡುವವರು ಸಿಗ್ತಾರೆ. ನಾಗರಿಕ ಸಮುದಾಯದಲ್ಲಿ ಮಾನ ಮುಚ್ಚಿಕೊಳ್ಳುವುದಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಿದ ಸಮುದಾಯಕ್ಕೆ ನಾವು ಕೈ ಮುಗಿದು ಧನ್ಯವಾದ ಹೇಳಬಾರ್ದ? ಹೀಗೆ ಪ್ರತಿಯೊಂದು ಸಮುದಾಯವನ್ನು ನೀವು ನೋಡ್ತಾ ನೋಡ್ತಾ ಆ ಸಮುದಾಯ ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆಗಳ ಬಗ್ಗೆ ಯೋಚನೆ ಮಾಡಿದರೆ ಆವಾಗ ನಮಗೆ ಸಂಘರ್ಷಕ್ಕೆ ಎಡೆಯಲ್ಲಿದೆ. ಪರಸ್ಪರ ಒಬ್ಬರೊಬ್ಬರನ್ನು ಅರ್ಥೈಸಿಕೊಂಡು ಗೌರವದ ಮಾತುಗಳನ್ನಾಡುತ್ತಾ ಆ ಪರಂಪರೆಯನ್ನು ಮಾನಿಸ್ತಾ ಸಾಗಿ ಬಂದರೆ ಭಾರತದಲ್ಲಿರುವಷ್ಟು ಸುಂದರವಾದ ಬದುಕನ್ನು ಇನ್ನೊಂದು ಕಡೆ ಎಲ್ಲಿ ಕಟ್ಟಿಕೊಳ್ಳುವುದಕ್ಕೆ ಸಾಧ್ಯ ಹೇಳಿ? ಹಾಗಾಗಿ ಜೀವನದಲ್ಲಿ ಮನುಷ್ಯ ಬದುಕಬೇಕಾದಾಗ ಇಡುವ ಪ್ರತಿಯೊಂದು ಹೆಜ್ಜೆಗಳ ಹಿಂದೆ ದೇವರಿದ್ದಾನೆ ಅನ್ನುವ ಭಾವನಂಬಿಕೆ ಯಾಕೆ ನಮ್ಮನ್ನು ಆವರಿಸಿಕೊಳ್ಳಬೇಕು ಅಂತಂದರೆ, ಇಂಥದ್ದೊಂದು ಸುಂದರ ಜಗತ್ತನ್ನು ನಿರ್ಮಾಣ ಮಾಡಿ ಈ ಜಗತ್ತಿನೊಳಗೊಂದು ಭಾರತದಂತಹ ದೇವಭೂಮಿಯನ್ನು ಸೃಷ್ಟಿಸಿ ಇಂತಹ ವೈವಿಧ್ಯಗಳ ಜೊತೆ ಜೊತೆಗೆ ಸಾಮರಸ್ಯದ ಬದುಕನ್ನು ಕಟ್ಟಿಕೊಳ್ತಾ ನಾವು ಸಂತೋಷವಾಗಿದ್ದೇವೆ ಅಂತ ಹೇಳಿಕೊಳ್ಳುವ ಯೋಗ್ಯತೆಯನ್ನು ದೇವರು ಕೊಟ್ರಲ್ಲ, ಅದಕ್ಕೆ ಹೇಳಿದ್ದು ನಾವು ಸಾಗಿ ಬಂದದ್ದು ದೇವಭೂಮಿಯಲ್ಲಿ, ನಾವಿಟ್ಟ ಹೆಜ್ಜೆಗಳು ದೇವರ ಜೊತೆಗೆ ಅಂದದ್ದು ಅದೇ ಕಾರಣಕ್ಕೆ.